One, two, one, two, one, two.
ಆತ್ಮೀಯ ಗೆಳೆಯರೇ ಹಾಗೂ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳು, ಶಿವರಾಜ್ ಕುಮಾರ್ ಅಭಿಮಾನಿಗಳು, ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಹಾಗೂ ಕುಟುಂಬ ಎಲ್ಲರಿಗೂ ಸುಸ್ವಾಗತ. ವೇದಿಕೆಯಲ್ಲಿರುವಂಥ ನನ್ನ ಗುರುಗಳಾದಂಥ ನಮ್ಮ ಪ್ರಕಾಶ್ ರಾಜ್ಯ ಅಧ್ಯಕ್ಷರು ಅವರಿಗೆ ವಂದನೆ ಸಲ್ಲಿಸುತ್ತಾ ಸ್ವಾಗತ ಬಯಸ್ತಾ ಇದ್ದೀನಿ. ಹಾಗೆ ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾದಂಥ ಉಮೇಶ್ ಅವರಿಗೂ ಸ್ವಾಗತ ಬಯಸ್ತಾ ಇದ್ದೀನಿ. ಹಾಗೆ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅವರು ಸೋಮಣ್ಣ ಅವರು ಬಂದಿಲ್ಲ, ಅವ್ರಿಗೂ ಸ್ವಾಗತ ಬಯಸ್ತಾ ಇದ್ದೀನಿ. ಇನ್ನೇನು ಬರ್ಬೋದು ಕೆಲವು ಕ್ಷಣಗಳಲ್ಲಿ. ಹಾಗೆ ನಮ್ಮ ಪೋಷಕರಾಗಿ ಮಾಡಿದಂಥ ನಮ್ಮ ಗಂಗಣ್ಣವರು ಸಂಘಟನೆಗೆ, ಹಾಗೆ ನಮ್ಮ ಮುರಳಿಯವರು, ಹಾಗೆ ತುಮಕೂರು ಅಧ್ಯಕ್ಷರಾದಂಥ ನಮ್ಮ ನಮ್ಮ ಶಿವಣ್ಣ ಅವರು, ಹಾಗೆ ಮೈಸೂರು ಅಧ್ಯಕ್ಷರಾದಂಥ ರವಿ ಅವರು, ಹಾಗೆ ಕೋಲಾರ ಜಿಲ್ಲೆಯ ಅಧ್ಯಕ್ಷರಾದಂಥ ಪ್ರಸಾದ್ ಅವರು, ಸಂಘಟನೆಗೆ ಸಾಥ್ ಕೊಟ್ಟಂತ ನಮ್ಮ ದೇಶ ಬೋರಾಪುರ ನಮ್ಮ ಮಧು ಅವರು, ಕೊಳ್ಳೇಗಾಲ ಹಾಗೂ ಪ್ರಭು ಅವರು ಅಧ್ಯಕ್ಷರು, ದಾವಣಗೆರೆ ಯೋಗೇಶ್ ಅವರು ಎಲ್ಲಿದ್ದೀರಾ? ಹ್ಮ್. ರಾಮನಗರ ಸಂತೋಷ್ ಅವರು, ಆಮೇಲೆ ಮೀನಾಕ್ಷಿ ಟೆಂಪಲ್ಲು ಮುನ್ರಾಜ್, ಆಮೇಲೆ ಪಿಳ್ಳಪ್ಪ ಅವರು ಬಂಗಾರಪೇಟೆ, ಮಂಡ್ಯ ಮನೋಜು, ಆನೇಕಲ್ ಸಂಪತ್ತು ಅಧ್ಯಕ್ಷರು, ಆಮೇಲೆ ಸತೀಶು ಆನೇಕಲ್ಲು, ಇದರಲ್ಲಿ ಸತೀಶ್ ಅವರೇ, ಆಮೇಲೆ ನಮ್ಮ ಬೆಂಗಳೂರಿನಲ್ಲಿ ಬಂದಿರೋಂಥ ಕೆ ಆರ್ ಯೋಗಿ ಇರ್ಬೋದು, ನಮ್ಮ ಶಿವಣ್ಣ ಇರ್ಬೋದು, ರಘು ಇರ್ಬೋದು, ಆಮೇಲೆ ಅವ್ರ ಹೆಸರು ಬಿಟ್ಟರೆ ಯಾರು ಬೈಕ್ ಮಾಡಿ ದಯವಿಟ್ಟು. ಆಮೇಲೆ ಕಾಣಿಸ್ತಾ ಇಲ್ಲ ನನಗೆ, ಇನ್ನೂ ಎಲ್ಲ ಮುಚ್ಕೊಂಡ್ಬಿಟ್ಟಿದ್ದೀನಿ ಜನ. ಎಲ್ಲ ಅಭಿಮಾನಿಗಳಿಗೂ ಧನ್ಯವಾದಗಳು ಈ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ. ಇನ್ನ ಉಮೇಶ್ ಅವ್ರು ಮಾತಾಡಿ.
ಹಾಗೆ ನಟರಾಜ್ ಗೌಡ್ರು, ಬಜರಂಗಿ ಚಲನಚಿತ್ರದ ನಿರ್ಮಾಪಕರಾದಂತಹ ನಟರಾಜ್ ಗೌಡ್ರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೆ ಮಾಗಡಿ ಮೂರ್ತಿರವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಇವತ್ತಿನ ಈ ಕಾರ್ಯಕ್ರಮ ಒಂದು ನಮ್ಮ ನಲವತ್ತು ವರ್ಷಗಳ ಇತಿಹಾಸ ಈ AKILA KANRNATAKA ಡಾಕ್ಟರ್ ಶಿವರಾಜ್ ಕುಮಾರ್ ಅಭಿಮಾನಿಗಳ ಸಂಘ ಹಾಗೂ ರಾಜರತ್ನ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ. ಮೊದಲನೇ ಬಾರಿಗೆ ಈ AKILA KANRNATAKA ಡಾಕ್ಟರ್ ಶಿವರಾಜ್ ಕುಮಾರ್ ಅಭಿಮಾನಿ.
ಈ ಒಂದು ಇವತ್ತು AKILA KANRNATAKA ಡಾಕ್ಟರ್ ಶಿವರಾಜ್ ಕುಮಾರ್ ಅಭಿಮಾನಿಗಳ ಸಂಘದ ಗೌರವಾಧ್ಯಕ್ಷನಾಗಿ ನನ್ನ ಆಯ್ಕೆ ಮಾಡಿಕೊಂಡಿರುವಂಥ ಈ ಸಂದರ್ಭಕ್ಕೆ ಆಗಮಿಸಿರ್ತಕ್ಕಂಥ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಬಂದಿರತಕ್ಕಂಥ ಎಲ್ಲ ಅಣ್ಣವರ ಕುಟುಂಬದ ಅಭಿಮಾನಿ ವರ್ಗದವರೇ,
One, two, one, two, one, two, one.
ಇದರಲ್ಲಿ ಬಹಳಷ್ಟು ಜನ ಹಿರಿಯರಿದ್ದಾರೆ, ಅಷ್ಟೇ ಬಹಳಷ್ಟು ಕಿರಿಯರು ಕೂಡ ಇದ್ದಾರೆ. ಆದರೆ ಹಿರಿಯರು ಗೊತ್ತಿದೆ, ಕಿರಿಯರಿಗೆ ಗೊತ್ತಿಲ್ಲ. ಇಡೀ ಪ್ರಪಂಚದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಯಾವುದೇ ರಂಗದಲ್ಲಿ ಹನ್ನೆರಡು ಸಾವಿರದ ಎಂಟುನೂರು ಅಭಿಮಾನಿ ಸಂಘಗಳಿತ್ತು ಅಂದ್ರೆ ಅದು ಅಣ್ಣವರು ಮಾತ್ರ ಇದ್ದಿದ್ದು. ಅಂತ ಒಂದು ಬೃಹತ್ ಗಾತ್ರದಲ್ಲಿ ಬೆಳೆದಿದ್ದಂಥ ಅಣ್ಣವರ ಅಭಿಮಾನಿ ಸಂಘ ಯಾವುದೋ ಬೇರೆ ಬೇರೆ ಕಾರಣಗಳಿಗೆ ಅದು ನಿಶ್ಚಲವಾಗಿ ಹೋಯಿತು, ಒಳ ರಾಜಕೀಯಗಳಿಗೆ ಸಿಕ್ತು. ಹಾಗಾಗಿ ನಾವೆಲ್ಲ ಅವತ್ತು AKILA KANRNATAKA ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಜಂಟಿ ಕಾರ್ಯದರ್ಶಿಯಾಗಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಕೂಡ ಜಂಟಿ ಕಾರ್ಯದರ್ಶಿಗಳಾಗಿದ್ದರು, ಎಲ್ ಶಿವಶಂಕರ್ ಅವರಿದ್ದರು, ಪ್ರಕಾಶ್ ಅವರಿದ್ದರು, ಎಲ್ಲರೂ ಇದ್ರು. ಆದರೆ ಬೇರೆ ಬೇರೆ ಕಾರಣಗಳಿಗೆ ಎಲ್ಲೋ ಒಂದು ಕಡೆ ಅದನ್ನ ಅಣ್ಣ ಅವರ ಹೆಸರನ್ನ ರಾಜಕೀಯಕ್ಕೆ ತಗೊಂಡೋಗೋದ್ರ ಮುಖಾಂತರ ಬೇರೆ ಬೇರೆ ಕಾರಣಗಳಿಗೋಸ್ಕರ ಸಂಘಟನೆ ಕುಂಠಿತವಾಯಿತು.
ಇಲ್ಲ ಅಂತಂದ್ರೆ ಕೇವಲ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿಗಳ ಸಂಘ ಒಂದು ಕರೆ ಕೊಡ್ತು ಅಂತಂದ್ರೆ ಇಡೀ ಹಳೆ ಮೈಸೂರು ಭಾಗ ಮತ್ತೆ ಉತ್ತರ ಭಾಗದಲ್ಲಿ ಕೂಡ ಜನಜೀವನ ಸ್ತಬ್ಧ ಆಗ್ತಾ ಇದೆ. ಉದಾಹರಣೆಗೆ ಒಂದೇ ಒಂದು ಸಮಯದ ಗೊಂಬೆ ಚಲನಚಿತ್ರ ರಿಲೀಸ್ ಆದಾಗ ನೀವು ಎಷ್ಟು ಜನ ನೋಡಿದ್ರೋ ಇಲ್ಲ ಅನ್ನೋ, ನಮ್ಮ ಅಪರ್ಣ ಥಿಯೇಟರ್ನಲ್ಲಿ ಕಟೌಟ್ ಗಾಳಿಗೆ ಬಿದ್ದೋಗಿತ್ತು. ಆದ್ರೆ ಕಿಡಿಗೇಡಿಗಳು ಕಿಡಿಗೇಡಿಗಳು ಯಾರೋ ಅಪ್ಸಿದ್ರು, ಯಾರೋ ಬೇಕು ಅಂತ ಅದನ್ನ ಉಳಿಸ್ಬಿಟ್ರು ಅಂತ. ಆದ್ರೆ ಅದೊಂದೇ ಒಂದು ಗಾಳಿ ಮಾತು ಇಡೀ ಬೆಂಗಳೂರು ಜನಜೀವನ ಅಸ್ತವ್ಯಸ್ತ ಮಾಡಿತ್ತು. ಊಟಿಯಲ್ಲಿ ಅಣ್ಣವ್ರ ಮೇಲೆ ಭಾಷಾಂತರು, ತಮಿಳು ಭಾಷಾಂತರು ಹಲ್ಲೆ ಮಾಡುವಂತ ಸಂದರ್ಭದಲ್ಲಿ ಯಾರ್ಯೋ ಒಂದು ಚಲನಚಿತ್ರ ಶೂಟಿಂಗ್ ಸಮಾರಂಭದಲ್ಲಿ ಮೂರ್ ದಿನ ವಿಷಯ ಗೊತ್ತಿಲ್ಲ, ಅಣ್ಣವ್ರು ಹೇಳ್ಬಾರ್ದು ಅಂತ ಹೇಳಿದ್ರು. ಆದ್ರೆ ರೂಪಾದೇವಿ ಅವರು ನಾಲ್ಕನೇ ದಿನ ಅದನ್ನ ಜನರಿಗೆ ತಿಳಿಸೋಂಥ ಸಂದರ್ಭದಲ್ಲಿ ಯಾವ ರೀತಿ ಗಲಾಟೆ ಆಗಿತ್ತು ಅಂದ್ರೆ ಇತಿಹಾಸದಲ್ಲಿ ಹಿಂದೆ ನಡೆದಿಲ್ಲ, ಮುಂದೆ ನಡೆದಿಲ್ಲ. ಅಣ್ಣವರು ನಮ್ಮನ್ನ ಅಗಲ್ದಾಗ ಏನ್ ನಡೀತು ಅದಕ್ಕೆ
One two one two one two one.
ಎಲ್ಲೋ ಒಂದ್ ಕಡೆ ನಾವೆಲ್ಲ ಪುಣ್ಯ ಮಾಡಿದ್ವಿ. ತಾನು ಚಲನಚಿತ್ರಗಳಲ್ಲಿ ನಿರ್ವಹಿಸಿದಂತ ಪಾತ್ರಗಳಿಂದನೇ ಸಾಮಾಜಿಕ ಬದಲಾವಣೆಗಳನ್ನ ತಂದಂತ ಯಾವ್ದಾದ್ರು ಒಬ್ಬ ವ್ಯಕ್ತಿ ಇದ್ರೆ, ಒಬ್ಬ ನಟ ಇದ್ರೆ ಇಡೀ ವಿಶ್ವದಲ್ಲಿ ಅದು ಅಣ್ಣವ್ರು ಮಾತ್ರ. ಹಾಗಾಗಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಒಂದು ಬಂಗಾರದ ಮನುಷ್ಯ, ಒಂದೇ ಒಂದು ಬಂಗಾರದ ಮನುಷ್ಯ ಸಿನಿಮಾ ಸಾವಿರಾರು ಜನ ವಿದ್ಯಾವಂತ ಯುವಕರನ್ನ ಹಳ್ಳಿಗಳತ್ತ ವಾಪಸ್ ಮುಖ ಮಾಡೋ ರೀತಿಯಲ್ಲಿ ಮಾಡ್ತು. ಒಂದೇ ಒಂದು ಕಸ್ತೂರಿ ನಿವಾಸ ಸಿನಿಮಾ ನಮ್ಮ ಜೀವನ ಏನೂ ಇಲ್ಲ ನಶ್ವರ, ನಾವು ಸಂಪಾದನೆ ಮಾಡಿದ್ರಲ್ಲಿ ಒಂದಷ್ಟಾದ್ರೂ ಬೇರೆ.
ಅವ್ರು ಬಂದಿಲ್ಲ, ಅವ್ರಿಗೂ ದಯವಿಟ್ಟು ಒಂದು ಚಪ್ಪಾಳೆ ಮುಖಾಂತರ ನೀವೆಲ್ಲರೂ ಇದು ಮಾಡಬೇಕು. ಹಾಗೆ ಇವತ್ತಿನ ದಿನ ಈ ಸಂಘಟನೆ ಕಟ್ಟಬೇಕಾದ್ರೆ ರಾಜ್ಯಾದ್ಯಂತ ಪ್ರವಾಸ ಮಾಡಿಕೊಂಡು ಹಗಲಿರುಳು ಅವರ ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ಲಕ್ಷಾಂತರ ರೂಪಾಯಿ ವ್ಯವಸ್ಕೊಂಡು ಕೂಡ ಈ ಸಂಘಟನೆಗಳು ಕಟ್ತಾ ಇರೋರು ನಮ್ಮ ರಾಜ್ಯ ಉಪಾಧ್ಯಕ್ಷರು ಹೊನ್ನೇಗೌಡರು. ದಯವಿಟ್ಟು ಅವ್ರೆಲ್ಲರಿಗೂ ಹೃದಯಪೂರ್ವಕ ಒಂದು ಚಪ್ಪಾಳೆ ಕೊಡಿ. ಹಾಗೆ ಇವತ್ತಿನ ದಿನ ನಾವು ಈ ಸಂಘವನ್ನ ಕಟ್ಟೋದು, ಹಾಗೆ ಇದು ಧ್ಯೇಯ ದೇಶ ಏನು ಅಂದ್ರೆ ಇದಕ್ಕೆಲ್ಲ ಕಾರಣಕರ್ತರು ಕನ್ನಡ ಪರ ಸಂಘಟನೆಗಳ ತಾಯಿ ಬೇರು ಯಾರು ಅಂದ್ರೆ ಅಣ್ಣವರು. ಅಣ್ಣವ್ರು ಇಲ್ದಿರ ಈ ಕಾರ್ಯಕ್ರಮ ಏನಿಲ್ಲ, ಕಾರ್ಯಕ್ರಮಕ್ಕೆ ಆದರ್ಶನೇ ಅಣ್ಣವರು. ಇವತ್ತಿನ ದಿನ ಕರ್ನಾಟಕ ರಕ್ಷಣಾ ವೇದಿಕೆ ಇರ್ಬೋದು, ಜೈ ಕರ್ನಾಟಕ ಇರ್ಬೋದು, ಯಾವುದೇ ಒಂದು ಕನ್ನಡ ಪರ ಸಂಘಟನೆಗಳ ಹುಟ್ಟಿಗೆ ಕಾರಣ ಗೋಕಾಕ್ ಚಳವಳಿ. ಗೋಕಾಕ್ ಚಳವಳಿ ನೇತೃತ್ವ ವಹಿಸಿದವರು ಅಣ್ಣವರು. ಅಣ್ಣವರಿಂದನೇ ಇವತ್ತಿನ ದಿನ ಕನ್ನಡ ಕರ್ನಾಟಕದಲ್ಲಿ ಮೂಲೆ ಮೂಲೆಗಳಲ್ಲಿ, ಅದರಲ್ಲೂ ಗಡಿ ಭಾಗಗಳಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಕನ್ನಡ ಉಳಿದಿದೆ ಅಂದ್ರೆ ಕಾರಣ ಕನ್ನಡ ಕನ್ನಡವನ್ನು ಉಳಿಸಿರೋರು ಅಣ್ಣವರು. ಹಾಗೆ ಅದು ನಮ್ಕಿನ ಹೆಚ್ಚಾಗಿ ಎನ್ ಆರ್ ರಮೇಶ್ ಅವರು ಹೇಳ್ತಾರೆ, ಬೆಂಗಳೂರು ಬೆಂಗಳೂರಿನ ಯಾವುದೋ ಒಂದು ಇಸ್ವಿನಲ್ಲಿ ಅದು ಅವರೇ ಹೇಳ್ತಾರೆ, ಕೇಂದ್ರಾಡಳಿತ ಪ್ರದೇಶ ಮಾಡಬೇಕು ಅಂತಂದ್ಬಿಟ್ಟು ಕೇಂದ್ರ ಸರ್ಕಾರದಲ್ಲಿ ಹುನ್ನಾರ ನಡೆದಾಗ ಅದ್ರ ವಿರುದ್ಧ ಅಣ್ಣವ್ರು ಯಾವ ರೀತಿ ಗರ್ಜನೆ ಮಾಡಿದ್ರು, ಹಾಗೆ ಅಣ್ಣವ್ರ ಇತಿಹಾಸ ಏನು, ಅದನ್ನೆಲ್ಲದಕ್ಕಿಂತ ನಮ್ಕಿನ್ನ ಅವ್ರ ಬಾಯಲ್ಲಿ ಕೇಳದೆ ಒಂದು ಹೆಚ್ಚು.
ಆ RAPRAVEEN ಅವರು ಹಳೆಯ ಅಭಿಮಾನಿಗಳು, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಅಣ್ಣವರ ಅಭಿಮಾನಕ್ಕೆ ಶೋಭೆ ತಂದವರು RAPRAVEEN ಅವರು, ದಯವಿಟ್ಟು ಮೇಲ್ಗಡೆ ಬನ್ನಿ ಸರ್.
RAPRAVEEN ಅವ್ರು ಬಂದಿದ್ದಾರೆ, ಕನ್ನಡದ ಹೆಸರಾಂತ ಪತ್ರಕರ್ತರು, ಹುಟ್ಟು ಅಣ್ಣವರ ಅಭಿಮಾನಿ, ಚಿತ್ರಕಲಾ ಶಿಲ್ಪಿ ಅಂತ ಹೇಳಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಎಂಬತ್ತೈದರಲ್ಲೇನೆ ಅವರ ವಿದ್ಯಾರ್ಥಿ ಜೀವನದಲ್ಲೇ ಸಹಸ್ರಾರು ಸಂಖ್ಯೆಯಲ್ಲಿ ಮಾರಾಟವಾದಂತ ಪುಸ್ತಕವನ್ನ ಬರೆದಂತವ್ರು. ಅಣ್ಣ ಅವ್ರು ಬರ್ತೀರಾ, ನಾನು ನಾನು ತಾಳಿನೇ ಕಟ್ಟಲ್ಲ ಅಂತ ಹೇಳಿ ಹಠ ಮಾಡಿ ಕೊನೆಗೆ ಅವ್ರ ಹಠಕ್ ಸೋತು ಅಣ್ಣ ಅವರು ಖುದ್ದು ಛತ್ರಕ್ಕೆ ಬಂದ್ಮೇಲೆನೆ ಅವರು ಅವರ ಶ್ರೀಮತಿ ಅವರು ತಾಳಿ ಕಟ್ಟದಂತ ಒಬ್ಬ ಪರಮಾಭಿಮಾನಿ ಅವರು ಕೂಡ ಬಂದಿದ್ದಾರೆ. ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕವಾದಂತ ಸ್ವಾಗತ.
ಕುಣಿಗಲ್ ಶಿವಣ್ಣಂದು ಆಯ್ತಾ?
ದಯವಿಟ್ಟು ಆ ಈ ವೇದಿಕೆ ಮೇಲೆ RAPRAVEEN ಅವರು ಬಂದಿದ್ದಾರೆ. ಹಾಗೆ ಈ ವೇದಿಕೆ ಇವತ್ತು ಏನಕ್ಕೆ ಸೀಮಿತವಾಗಿದೆ ಅಂತಂದ್ರೆ, AKILA KANRNATAKA ಡಾಕ್ಟರ್ ಶಿವರಾಜ್ ಕುಮಾರ್ ಅಭಿಮಾನಿಗಳ ಸಂಘ ಹಾಗೂ ರಾಜರತ್ನ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಗೌರವಾಧ್ಯಕ್ಷರಾಗಿ ನಾವು N R RAMESH ಅವ್ರನ್ನ ಆಯ್ಕೆ ಮಾಡಿದೀವಿ. ಈ ಸಂದರ್ಭದಲ್ಲಿ RAPRAVEEN ಅವರು, ಅಣ್ಣವರ ಕಟ್ಟ ಅಭಿಮಾನಿಯಾದಂತಹ RAPRAVEEN ಅವರು, ಜೀವನ ಚೈತ್ರ ಚಿತ್ರದ ಸ್ಟಾರ್ ಮೆರವಣಿಗೆ ಹತ್ತು ಸಾವಿರ ಜನಗಳು ನನ್ನ ಕಾಲದಲ್ಲಿ ಸೇರಿಸಿದವರೇ RAPRAVEEN ಅವರು. ದಯವಿಟ್ಟು ಅವರು ತಾವೆಲ್ಲರೂ ದೊಡ್ಡ ಚಪ್ಪಾಳೆ ಮುಖಾಂತರ ಸ್ವಾಗತ ಮಾಡಿ, ಹಾಗೆ ಅವರು ತಮ್ಮ ಎರಡು ಮಾತುಗಳು ಮಾತಾಡಬೇಕು ಅಂತ ಕೇಳ್ಕೊಂತೀನಿ.
ಹಲೋ, ವೇದಿಕೆ ಮೇಲೆ ಉಪಸ್ಥಿತರಿರುವ ಸನ್ಮಾನ್ಯ ಶ್ರೀ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಮಾಜಿ ಆಡಳಿತ ನಾಯಕರಾದ ರಮೇಶ್ ಅವರೇ ಹಾಗೂ AKILA KANRNATAKA ಶಿವರಾಜ್ ಕುಮಾರ್ ಅಭಿಮಾನ ಸಂಘದ ಅಧ್ಯಕ್ಷರಾದ ಹೊನ್ನೇಗೌಡ್ರೆ ಮತ್ತು ಎಲ್ಲ ಹಾಗೂ ಹಾಗೂ ಅಧ್ಯಕ್ಷರಾದ ಪ್ರಕಾಶ್ ಅವರೇ ಹಾಗೂ ಸಮಸ್ತ ಅಭಿಮಾನಿಗಳೇ, ಮೊದಲನೇದಾಗಿ ಮುಂಗಡವಾಗಿ N R RAMESH ಅವರ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ ನನ್ನ ಮಾತನ್ನ ಆರಂಭ ಮಾಡ್ತಾ ಇದ್ದೇನೆ. N R RAMESH ಅವರು ನನಗೆ ಬಹಳ ಎಂಬತ್ತರ ದಶಕದಿಂದ ಪರಿಚಯ. ಅವರನ್ನ ನೀವು ಪಾಲಿಕೆ ಸದಸ್ಯರಾಗಿ ರಾಜಕಾರಣಿಯಾಗಿ ನೋಡಿದ್ದೀರಾ, ಆದ್ರೆ ನಾನು ಅವ್ರನ್ನ ಬಹಳ ಹಿಂದಿನ ಎಂಬತ್ತರ ದಶಕದಲ್ಲಿ ಅಪ್ಪಟ ಮನುಷ್ಯನಾಗಿ ಅಣ್ಣ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳಾಗಿ ನೋಡಿದ್ದೀನಿ ನಾನು ಎಂಬತ್ತರ ದಶಕದಲ್ಲಿ. ಅವರು ಅವತ್ತಿಂದನೂ ಅಷ್ಟೇ, ಅವರು ರಾಜಕೀಯಕ್ಕೆ ಬರೋಕ್ ಮುಂಚೆನೂ ಅಷ್ಟೇ, ಅವರ ಮನೋಭಾವನೆ ಸಮಾಜಮುಖಿ ಆದಂತ ಚಿಂತನೆಗಳು ಇಟ್ಕೊಂಡು ಬಂದವರು. ಎಲ್ಲರ ಜೊತೆಗೆ, ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲರ ಜೊತೆಗೆ ಒಂದು ಅವಿನಾಭಾವವಾಗಿ ಬೆರೆಯುವಂತ ಗುಣ, ಆ ಗುಣ ಮತ್ತು ಅವ್ರಿಗೆ ಆದರ್ಶ ಅಂದ್ರೆ ಮತ್ತೆ ನಮ್ಮ ಅಣ್ಣ ಡಾಕ್ಟರ್ ರಾಜ್ಕುಮಾರ್ ಅವರು.
ಅಂತ N R RAMESH ಅವರ ಜೊತೆ ನಿಂತ್ಕೊಳ್ಳೋದು ಇನ್ನೂ ನನಗೆಲ್ಲ ಮರುಕಳಿಸುತ್ತೆ ನನ್ನ ಹಳೆಯ ಸ್ನೇಹ ನೆನಪುಗಳು. ಮತ್ತು ನಿಮ್ಮ AKILA KANRNATAKA ಶಿವರಾಜ್ ಅಭಿಮಾನಿ ಸಂಘ ಇನ್ನೂ ಹೆಚ್ಚು ಹೆಚ್ಚು ರಚನಾತ್ಮಕ ಕಾರ್ಯಕ್ರಮಗಳನ್ನ ಮಾಡಿ ಸಮಾಜಮುಖಿಯಾಗಿ ಮಾಡಿ ಒಂದು ಸಮಾಜಕ್ಕೆ ಇನ್ನೂ ಹೆಚ್ಚಿನ ಹೆಚ್ಚಿನ ಸೇವೆಯನ್ನು ಸಲ್ಲಿಸಿ, ಹಾಗೆ ನಿಮ್ಮ ಸಂಘಟನೆಯನ್ನು ರಾಜ್ಯದಾದ್ಯಂತ ಇಮ್ಮಡಿಯಾಗಿ ನೂರು ಮಡಿಯಾಗಿ ಬೆಳೆದು ಲಕ್ಷಾಂತರ ಸಾವಿರಾರು ಲಕ್ಷಾಂತರ ಶಾಖೆಗಳಾಗಿ ಎಲ್ಲ ಕಡೆ ನಿಮ್ಮ ಸಂಘಟನೆಯ ನೆರವು ಕನ್ನಡ ಜನತೆಗೆ ಸಿಗಲಿ ಅಂತ ಹೇಳಿ ನಾನು ಒಂದೆರಡು ಮಾತು ಮುಗಿಸ್ತೀನಿ. ಜೈ ಕರ್ನಾಟಕ ಮಾತೆ.
ಧನ್ಯವಾದ.
ಹಾಗೆ ಈಗ ರಾಮನಗರದವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು, ದಯವಿಟ್ಟು ಅವರು ಜಾಗ ಮಾಡ್ಕೊಡಿ. ರಾಮನಗರ AKILA KANRNATAKA ಡಾಕ್ಟರ್ ಶಿವರಾಜ್ ಕುಮಾರ್ ಅಭಿಮಾನಿಗಳ ಸಂಘ, ರಾಜರತ್ನ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದವರು ದಯವಿಟ್ಟು ವೇದಿಕೆ ಮೇಲೆ ರಾಮನಗರದವರು ಜಾಗ ಮಾಡ್ಕೊಡಿ ದಯವಿಟ್ಟು. ತದನಂತರ ಮೈಸೂರಿನವರು ದಯವಿಟ್ಟು ಮುಂದೆ ಬನ್ನಿ ಸರ್. ರವಿ ಅವರೇ, ಆ ಆ ಕೊಳ್ಳೇಗಾಲ ಪ್ರಭುರವರು ಮುಂದೆ. ರಾಮನಗರ ಸಂತೋಷ್ ಅವರೇ, ದಯವಿಟ್ಟು ನಿಮ್ಮ ಅಭಿನಂದನೆಯನ್ನ ದಯವಿಟ್ಟು ಆದವರು ವೇದಿಕೆಯನ್ನು ಸ್ವಲ್ಪ ತೆರವುಗೊಳಿಸಿ ದಯವಿಟ್ಟು. ಇನ್ನು ಮೈಸೂರು ಹಾಗೂ ಮಂಡ್ಯದಿಂದ ಬೇರೆ ಒಂದು ಸನ್ಮಾನ ಇದೆ, ದಯವಿಟ್ಟು. ಚಂದ್ರ ಗಂಗಾಪರ ಅವರು ಈಗ ನಮ್ಮ ಗೌರವಾಧ್ಯಕ್ಷರು ಸನ್ಮಾನ ಮಾಡ್ತಾ ಇದ್ದಾರೆ. ತದನಂತರ ದಾವಣಗೆರೆ ದಾವಣಗೆರೆ ಜಿಲ್ಲೆಯಿಂದ ದಯವಿಟ್ಟು ಮುಂದೆ ದಾವಣಗೆರೆ ಜಿಲ್ಲೆಯಿಂದ AKILA KANRNATAKA ಶಿವರಾಜ್ ಕುಮಾರ್ ಅಭಿಮಾನಿಗಳ ಸಂಘ ಹಾಗೂ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದವರು ದಾವಣಗೆರೆ ಯೋಗೇಶ್ ಅವರ ನೇತೃತ್ವದಲ್ಲಿ ಮುಂದೆ ಸನ್ಮಾನ. ದಯವಿಟ್ಟು ದಾವಣಗೆರೆ ಅವರು ಸ್ವಲ್ಪ ಜಾಗ ಮಾಡ್ಕೊಡ್ಬೇಕು ಆದ್ಮೇಲೆ. ಇದೀಗ ದಾವಣಗೆರೆಯವರು ಆ ಯೋಗೇಶ್ ಅವರು ದಯವಿಟ್ಟು. ದಾವಣಗೆರೆ AKILA KANRNATAKA ಶಿವರಾಜ್ ಕುಮಾರ್ ಅಭಿಮಾನಿಗಳ ಸಂಘದಿಂದ ಗೌರವಾಧ್ಯಕ್ಷರಿಗೆ ಈಗ.
One, two, one, two, one, two, one, two.
ನಿಮ್ಮ ಚಾನಲ್ ನಿಮ್ಮ ಅಂತರಂಗವನ್ನು ತಣಿಸುವ, ಆಹ್ಲಾದಿಸುವ ಅದ್ಭುತ ವಿಡಿಯೋಗಳನ್ನು ಈ ಚಾನಲ್ನಲ್ಲಿ ನೀಡುತ್ತೇವೆ. ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.